ನಮಸ್ಕಾರ, ನಮೋ ಬುದ್ಧಾಯ. ಹಿಂಜರಿಕೆ ಮತ್ತು ಸಂಕೋಚ, ಹಿಂಜರಿಕೆ ಮತ್ತು ಸಂಕೋಚ ಇರುತ್ತಲ್ಲ, ಇವು ಸಂಕುಚಿತ ವ್ಯಕ್ತಿತ್ವದ ಗುಣ. ಹಿಂಜರಿಕೆ ಒಂಥರ, ಆಮೇಲೆ ಸಂಕೋಚವಾಗಿರೋದು, ಇದು ಸಂಕುಚಿತ ವ್ಯಕ್ತಿತ್ವ. ಅಂದರೆ ಅದು ಅಷ್ಟು ವಿಕಸಿತ ಆಗಿಲ್ಲ, ಹಳ್ಳಿಲ್ಲ, ಆ ಥರದ ಒಂದು ವ್ಯಕ್ತಿತ್ವದ ಗುಣ. ಮುಂದಾಳತ್ವ, ಧೈರ್ಯ, ಮುಂದಾಳತ್ವ ವಹಿಸೋದು, ಧೈರ್ಯವಾಗಿರೋದು, ಇದು ವಿಕಸಿತ ಸ್ವಭಾವದ ಗುಣಗಳು. ಮುಂದಾಳತ್ವ, ಧೈರ್ಯ ವಿಕಸಿತ ಸ್ವಭಾವದ ಗುಣಗಳು. ಕ್ರಿಯಾಶೀಲತೆ, ಕಾರ್ಯತತ್ಪರತೆ, ಉತ್ಪಾದಕತ್ವ ಇವೆಲ್ಲ ಅಸ್ತಿತ್ವದ ಅಸ್ಮಿತೆ. ಪ್ರತಿಯೊಂದು ಜೀವಿಗೂ ಒಂದು ಅಸ್ತಿತ್ವ ಇದೆ, ಅದರದೇ ಆದ ಅಸ್ಮಿತೆ ಇದೆ. ಅದಕ್ಕೆ ಕಾರಣ ಕ್ರಿಯಾಶೀಲತೆ, ಕಾರ್ಯತತ್ಪರತೆ ಮತ್ತು ಉತ್ಪಾದಕತ್ವ. ಸದಾಚಾರ ಮತ್ತು ಸನ್ನಡತೆ ಸಂಸ್ಕೃತಿಯ ಹೂರಣ. ಸದಾಚಾರ ಮತ್ತು ಸಂ ಸನ್ನಡತೆ ಸಂಸ್ಕೃತಿಯ ಹೂರಣ. ಅತಿಯಾದ ನಂಬಿಕೆ, ಆಸೆ ಅಪಘಾತಕ್ಕೆ ಕಾರಣ. ಯಾವುದೇ ನಾವು ಅತಿಯಾದ ಆಸೆ ಪಟ್ಟಾಗ, ಅತಿಯಾದ ನಂಬಿದಾಗ ಅದೇನಾಗುತ್ತೆ? ಅಪಘಾತಕ್ಕೆ ಎಡೆ ಮಾಡಿಕೊಡುತ್ತೆ. ಅತಿಯಾದ ಆತ್ಮವಿಶ್ವಾಸ, ಅವಸರ, ಅತಿಯಾದ ಓವರ್ ಕಾನ್ಫಿಡೆನ್ಸು, ಅವಸರ, ಅರ್ಜೆಂಟ್, ನಾನು ಆಗ್ಬಿಡ್ಬೇಕು, ಮಾಡಿಬಿಡ್ಬೇಕು, ಅದು ಉದ್ದಟತನ ಮತ್ತು ಅಧಿಕ ಪ್ರಸಂಗಕ್ಕೆ ಎಡೆ ಮಾಡಿಕೊಡುತ್ತದೆ. ಅತಿ ಆತ್ಮವಿಶ್ವಾಸ ಬೇಕು, ಅತಿಯಾದ ಆತ್ಮವಿಶ್ವಾಸ ಮತ್ತು ಅದನ್ನು ಬೇಗ ನನಗೆ ನನಗೆ ಗೊತ್ತಿದೆ ಅನ್ನೋ ತೋರಿಸ್ಕೊಳೋದು ಅಥವಾ ಏನೋ ಅದು ಅವಸರ, ಉದ್ದಟತನ ಮತ್ತು ಅದಕ್ಕೆ ಅಧಿಕ ಪ್ರಸಂಗಕ್ಕೆ ಎಡೆ ಮಾಡಿಕೊಡುತ್ತದೆ. ಭಯ ಮತ್ತು ಅಸೂಯೆ ಇರ್ತಾವಲ್ಲ, ಭಯ, ಹೆದರಿಕೆ, ಅಸೂಯೆ ಅವಸಾನಕ್ಕೆ ನಾಂದಿಯವು. ಯಾರ ಬಗ್ಗೆ ಒಂದು ಭಯ ಇರಬಾರ್ದು. ಇನ್ನೊಂದು, ನಾವು ಕರೆಕ್ಟಾಗಿದ್ದಾಗ ಯಾಕೆ ಭಯ ಇರಬೇಕು? ಅಸೂಯೆ, ಬೇರೆಯವ್ರ ಕಂಡು ಅಯ್ಯೋ ಮುಂದೆ ಬಂದ ಹಿಂದೆ ಹಂಗೆ ಅಂದ್ಕೊಂತೀವಲ್ಲ ನಾವು, ಆ ಗುಣ ಅವಸಾನಕ್ಕೆ ನಾಂದಿ. ಸಹನೆ ಮತ್ತು ಪರಿಶ್ರಮ, ತುಂಬ ತಾಳ್ಮೆಯಿಂದ ಇರಬೇಕು ಮತ್ತು ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇರಬೇಕು. ಇದು ಪರಿಪೂರ್ಣತೆಯ ಹಾದಿ. ಸಹನೆ ಮತ್ತು ಪರಿಶ್ರಮ ಪರಿಪೂರ್ಣತೆಯ ಹಾದಿ. ಧನ್ಯವಾದಗಳು.